ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ಅಸ್ಯ ಶ್ರೀಮದ್ಭಗವದ್ಗೀತಾಶಾಸ್ತ್ರ ಮಹಾಮಂತ್ರಸ್ಯ ಭಗವಾನ್ ವೇದವ್ಯಾಸ ಋಷಿಃ ಅನುಷ್ಟುಪ್ ಛಂದಃ ಶ್ರೀಕೃಷ್ಣ ಪರಮಾತ್ಮ ದೇವತಾ. ಗೀತಾ ಜಯಂತಿಯ ಶುಭಾಶಯಗಳು. ಕಲಿಯುಗ ದೋಷವನ್ನು ನಿವಾರಣೆ ಮಾಡ್ತಕ್ಕಂಥ ಮಹಾಮಂತ್ರ. ಕೃಷ್ಣನನ್ನು ಪ್ರಾರ್ಥನೆ ಮಾಡ್ತಾ ಎಡಗೈಯಲ್ಲಿ ಚಾಟೆಯಿಂದ ಕೂಡಿದ ಒಂದು ಬೆತ್ತ, ಬಲಗೈಯಲ್ಲಿ ಜ್ಞಾನ ಮುದ್ರೆ ಇರತಕ್ಕಂಥ ಆ ಗೋಪಾಲ ಕೃಷ್ಣನನ್ನು ಪ್ರಾರ್ಥನೆ ಮಾಡ್ತೀನಿ. ಭೀಷ್ಮ ದ್ರೋಣರು ದಡದಂತೆ ಇದ್ದು, ಜಯದ್ರಥನು ನೀರಿನಂತೆ ಇದ್ದು, ಕೌರವನು ಕಲ್ಲು ಬಂಡೆಯಂತಿದ್ದು, ಶಲ್ಯನು ದೊಡ್ಡ ಮೀನಿನಂತೆ ಇದ್ದು, ಕೃಪನು ಸೆಳವಿನಂತೆ ಇದ್ದು, ಕರ್ಣನು ಮೇರೆ ಮೀರುವನಂತೆ ಇದ್ದು, ಅಶ್ವತ್ಥಾಮ ವಿಕರ್ಣ ಭಯಂಕರವಾದ ಮೊಸಳೆಂತೆ ಇದ್ದು, ದುರ್ಯೋಧನ ಸುಳಿಯಂತೆ ಇದ್ದಂತಹ ಒಂದು ಬೃಹದ್ ನದಿ, ಅದು ಯುದ್ಧ. ಆ ಯುದ್ಧದ ನದಿಯನ್ನು ಪಾಂಡವರ ಕೈಯಿಂದ ದಾಟಿಸಿದಂತಹ ಮಹಾಪುರುಷ ಶ್ರೀಕೃಷ್ಣ ಮಹಾದೇವ. ಆ ಶ್ರೀಕೃಷ್ಣನು ನಮ್ಮೆಲ್ರಿಗೂ ಅನುಕೂಲವನ್ನು ಮಾಡಿಕೊಡ್ಲಿ ಅಂತೇಳಿ ಆ ಕೃಷ್ಣ ಪರಮಾತ್ಮನನ್ನು ಧ್ಯಾನ ಮಾಡ್ತಾ ಭಗವದ್ಗೀತೆಯ ಬಗ್ಗೆ ಹೇಳುವುದಾಗಲಿ, ಕೇಳುವುದಾಗಲಿ, ಪಠಿಸುವುದಾಗಲಿ ಇದರಿಂದ ತಾಪತ್ರಯಗಳು ನಿವಾರಣೆ ಆಗ್ತವೆ. ಇಷ್ಟಾರ್ಥ, ಧರ್ಮ, ಅರ್ಥ, ಕಾಮ, ಮೋಕ್ಷ ಚತುರ್ವಿಧ ಪುರುಷಾರ್ಥಗಳು ಸಿದ್ಧಿಯಾಗ್ತದೆ. ತಾಪತ್ರಯಗಳು ನಿವಾರಣೆ ಆಗ್ತದೆ. ಆದಿದೈವಿಕ, ಆದಿಭೌತಿಕ, ಆಧ್ಯಾತ್ಮಿಕ ದೋಷ ನಿವಾರಣೆ ಆಗ್ತದೆ. ಜೊತೆಯಲ್ಲಿ ಕೃಷ್ಣನ ಅನುಗ್ರಹ ಆಗಿ ಇಷ್ಟಾರ್ಥ ಸಿದ್ಧಿಯಾಗೋದ್ರಲ್ಲಿ ಯಾವ ಸಂಶಯ ಕೂಡ ಇಲ್ಲ. ಭಗವದ್ಗೀತಾ 700 ಶ್ಲೋಕಗಳಿಂದ ಕೂಡಿದ್ದಾಗಿದ್ದು, ಶ್ರೀಕೃಷ್ಣ ಪರಮಾತ್ಮನು ಅರ್ಜುನನಿಗೆ ಬೋಧನೆಯನ್ನು ಮಾಡಿರ್ತಾನೆ. ಅದರ ಹಿಂದೆ ಸೂರ್ಯನಿಗೆ ಬೋಧನೆಯನ್ನು ಮಾಡಿರ್ತಾನೆ.
ಆ ಸೂರ್ಯನ ನಂತರ ಮನುವಿಗೂ, ಮನುವಿನ ನಂತರ ಇಕ್ಷುವಿಗೂ, ನಂತರ ರಾಜ ಋಷಿಗಳಿಗೂ ಅದು ಬೋಧನೆ ಆಗಿರುತ್ತೆ. ಭಗವದ್ಗೀತೆಯನ್ನು ಪಠಿಸುವಾಗ ಕ್ರಮ ಅಂತ ನೋಡಿದಾಗ ಮೊದಲು ಪ್ರಣವವನ್ನು 3 ಸಾರಿ ಹೇಳಬೇಕು. ಪ್ರಣವ ಅಥವಾ ಓಂಕಾರ, ಓಂ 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 ಅಂತೇಳಿ 3 ಪ್ರಣವವನ್ನು ಉಚ್ಚರಿಸಬೇಕು. ಗುರುಮಂತ್ರವನ್ನು ತಪ್ಪಿದೆ ಪಠಿಸಬೇಕು. 700 ಶ್ಲೋಕವನ್ನು ಗೀತಶಾಸ್ತ್ರದಲ್ಲಿ ಶಾಸ್ತ್ರ ಅಂತ ಕರೆದು ಅದಕ್ಕೆ ಒಂದು ನಿಯಮವನ್ನು ಮಾಡಿ ಅದನ್ನು ಮಂತ್ರ ಸ್ವರೂಪ ಅಂತ ನಾವು ಕಂಡಿದ್ದೀವಿ. ಆ ಮಂತ್ರ ಸ್ವರೂಪ ಅಂದಾಗ ಮಂತ್ರಕ್ಕೆ ಮುಖ್ಯವಾಗಿ 6 ಅಂಗಗಳಿರ್ತವೆ. ಆ 6 ಅಂಗಗಳು ಯಾವುದು ಅಂದರೆ, ಒಂದು, ಆ ಮಂತ್ರಕ್ಕೆ ಒಬ್ಬ ಋಷಿ ಇರ್ತಾನೆ ಮೊದಲು. ಋಷಿ ನಂತರ ಆ ಮಂತ್ರದಲ್ಲಿ ಆ ಮಂತ್ರದ 6 ಅಂಗಗಳಲ್ಲಿ ಮೊದಲನೇ ಅಂಗ ಋಷಿ. ಅಂದರೆ ಯಾರು ಆ ಮಂತ್ರವನ್ನು ದೃಷ್ಟಿಸಿರ್ತಾನೋ ಅವನೇ ಆ ಮಂತ್ರದ ಋಷಿ ಆಗ್ತಾನೆ. ಎರಡನೇದು ಛಂದಸ್ಸು. ಛಂದಸ್ಸು ಅಂದಾಗ ಆ ಮಂತ್ರದ ಉಚ್ಚಾರಣ ವಿಧಿವಿಧಾನಗಳನ್ನು ಹೇಳುತ್ತೆ. ಇನ್ನು ಮೂರನೇದು ದೇವತೆ. ಆ ದೇವತೆ ಮಂತ್ರದ ದೇವತೆಯಾಗಿದ್ದು ಆ ಮಂತ್ರವು ವೀರ್ಯವತ್ತಾಗಿ ಮಾಡುವುದಕ್ಕೆ, ಒಂದು ಶಕ್ತಿಯಾಗಿ ಮಾಡುವುದಕ್ಕೆ ಆ ಮಂತ್ರಕ್ಕಿರ್ತಕ್ಕಂಥ ದೇವತೆಯ ಕಾರ್ಯವಾಗಿರುತ್ತದೆ. ಇನ್ನು ನಾಲ್ಕನೆಯದು ಬೀಜ. ಈ ಬೀಜ ಅಂತಕ್ಕಂಥ ಅಂಗ ಯಾವ ಮಂತ್ರವನ್ನು ನಾವು ಪಠನೆ ಮಾಡ್ತಾ ಇರ್ತೀವೋ ಆ ಮಂತ್ರಕ್ಕೆ ಜೀವವನ್ನು ಕೊಡ್ತಕ್ಕಂಥ ಒಂದು ಶಕ್ತಿಯನ್ನು ಅದು ಕೊಡುತ್ತದೆ. ಜೀವ ಅಂತಕ್ಕಂಥ ಆ ಮಂತ್ರದ ಅಕ್ಷರ ಒಂದು ಅಕ್ಷರ ಆಗಿರ್ಬೋದು ಅಥವಾ ಪದ ಸಮೂಹವನ್ನು ನಾವು ಬೀಜ ಮಂತ್ರ ಅಂತ ಕರಿತೀವಿ. ಅದಾದ ಮೇಲೆ ಆ ಮಂತ್ರದಲ್ಲಿ ಐದನೇದು ಶಕ್ತಿ ಅಂತಿರುತ್ತದೆ. ಅಂದರೆ ಆ ಮಂತ್ರದ ಕ್ರಿಯೆಯೆಲ್ಲ ಅದರಿಂದ ಒದಗಿಸುವಂಥ ಶಕ್ತಿಯನ್ನು ಅದು ಮೂಡಿಸುತ್ತೆ. ಇನ್ನು ಆರನೇದು ಕೀಲಕ ಅಂತ ಕರೀತಾರೆ ಅಥವಾ ನಡುಗೂಟ ಅಂತ.
ಆ ಮಂತ್ರದಲ್ಲಿ ಅಡಗಿರತಕ್ಕಂತಹ ದೈವತ್ವವನ್ನು ಹೊರ ಹೋಗದಂತೆ ಹಿಡಿದು ಇಟ್ಟುಕೊಳ್ಳುವುದಕ್ಕೆ ಅದನ್ನು ನಾವು ಕೀಲಕ ಅಂತ ಕರಿತೀವಿ. ಹೀಗೆ ಋಷಿ, ಛಂದಸ್ಸು, ದೇವತೆ, ಬೀಜ, ಶಕ್ತಿ, ಕೀಲಕ ಅಂತೇಳಿ ಈ ಮಂತ್ರದ ಅಂಗಗಳಾದ ಮೇಲೆ ಕರನ್ಯಾಸ, ಅಂಗನ್ಯಾಸ ಮಾಡ್ತೀವಿ. ಕರನ್ಯಾಸ ಮತ್ತು ಅಂಗನ್ಯಾಸ ಮಾಡುವುದರಿಂದ ಈ ಮಾಂಸಮಯವಾಗಿರ್ತಕ್ಕಂಥ ದೇಹವನ್ನು ಮಂತ್ರದ ಕಡೆಗೆ ಮಂತ್ರ ಸ್ವರೂಪವಾಗಿ ಮಾಡತಕ್ಕಂಥ ಶಕ್ತಿ ಆ ನ್ಯಾಸವನ್ನು ನಮಗೆ ಮಾಡಿಕೊಡ್ತದೆ. ಈ ಭಗವದ್ಗೀತಾ ಭಗವಂತ ಹಾಡಿರ್ತಕ್ಕಂಥ ಹಾಡು, ಗೀತಾ ಅಂದರೆ ಹಾಡು, ಆ ಭಗವಂತನ ಹೇಳಿರ್ತಕ್ಕಂಥ ಹಾಡಲ್ಲಿ ನಾವು ಕಂಡಾಗ 700 ಶ್ಲೋಕಗಳನ್ನು ಕಾಣ್ತೀವಿ. ಈ ಭಗವದ್ಗೀತೆಯನ್ನು ಶ್ರೀಕೃಷ್ಣ ಪರಮಾತ್ಮನು ಅರ್ಜುನನಿಗೆ ಹೇಳಿರ್ತಾನೆ. ಅವನಿಗಿಂತ ಹಿಂದೆ ಸೂರ್ಯನಿಂದ ಮನುವಿಗೂ, ಮನುವಿನಿಂದ ಇಕ್ಷುವಿಗೂ ಅದು ಬೋಧನೆ ಆಗಿರುತ್ತೆ. ನಂತರ ರಾಜರ್ಷಿಗಳು ಅದನ್ನು ಬೋಧಿಸಿರ್ತಾರೆ. ಈ ಭಗವದ್ಗೀತೆಯನ್ನು ಹೇಳುವಾಗ ಸಾಮಾನ್ಯವಾಗಿ ಕ್ರಮ ಅನುಸರಣೆ ಮಾಡಿದಂಗೆ ನೋಡೋದಾದರೆ ಪ್ರಣವವನ್ನು 3 ಸಾರಿ ಹೇಳಬೇಕು. ಓಂಕಾರ, ಓಂ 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 ಅಂತ ಹೇಳಿ ಪ್ರಣವ ಮಂತ್ರವನ್ನು ಉಚ್ಚರಿಸಿ, ಗುರುಮಂತ್ರವನ್ನು ತಪ್ಪದೆ ಪಠಿಸಿ, ಈ 700 ಶ್ಲೋಕಗಳು ಕೂಡ ನಾವು ಮಂತ್ರ ಸ್ವರೂಪ ಅಂತ ಕರಿತೀವಿ, ಗೀತಶಾಸ್ತ್ರ ಅಂತ ಅದಕ್ಕೆ ಹೆಸರು. ಇಲ್ಲಿ ಈ ಭಗವದ್ಗೀತೆಗೆ ಋಷಿ ವೇದವ್ಯಾಸರು, ಅಲ್ಲಿ ನಾವು 700 ಶ್ಲೋಕಗಳನ್ನು ಕಾಣ್ತೀವಿ. 645 ಶ್ಲೋಕ ಅದು ಅನುಷ್ಠುಪ್ ಛಂದಸ್ಸಿನಲ್ಲಿರ್ತದೆ. ಇದಕ್ಕೆ ದೈವ ಅಂದಾಗ ಶ್ರೀಕೃಷ್ಣನೇ ಇದಕ್ಕೆ ದೈವವಾಗಿರ್ತಾನೆ, ಶಾಸ್ತ್ರ ದೇವತೆಯಾಗಿರ್ತಾನೆ. ಇನ್ನು ಆ ಬೀಜ ಮತ್ತು ಶಕ್ತಿ ಹಾಗೂ ಕೀಲಕ ಅಂತಕ್ಕಂಥದ್ದು ಆ ಶ್ಲೋಕದಲ್ಲಿರ್ತಕ್ಕಂಥದ್ದನ್ನು ನಾವು ಈ ಭಗವದ್ಗೀತೆಯಲ್ಲಿ ನಾವು ಕಾಣ್ತೀವಿ. ಭಗವಂತನು ನಮಗೆ ಬೇಕಾದಷ್ಟು ಸುಖ ಸಂತೋಷ ಕರುಣಿಸುವುದರಲ್ಲಿ, ನಮ್ಮೆಲ್ಲ ಮನೋರಥಗಳನ್ನು ಈಡೇರಿಸುವುದರಲ್ಲಿ ಯಾವ ಸಂಶಯ ಕೂಡ ಇಲ್ಲ ಅಂತ ಹೇಳಿ ನಾವು ಒತ್ತಿ ಒತ್ತಿ ಹೇಳಬೇಕಾಗುತ್ತೆ.
ಈ ಗೀತೆಯಲ್ಲಿ ಸಾಮಾನ್ಯವಾಗಿ ನಾವು ಶ್ರೀಕೃಷ್ಣನ ಹೆಸರನ್ನು ಹೇಳ್ತೀವಿ. ಅದು 27 ಹೆಸರುಗಳನ್ನು ಕಾಣ್ತೀವಿ. ಅದರಲ್ಲಿ ಒಂದು ಅನಂತರೂಪ, ಅಚ್ಯುತ, ಹರಿಸೂದನ, ಕೃಷ್ಣ, ಕೇಶವ, ಕೇಶ ನಿಷೂಧನ, ಕಮಲ ಪತ್ರಾಕ್ಷ, ಗೋವಿಂದ, ಜಗತ್ಪತಿ, ಜಗನ್ನಿವಾಸ, ಜನಾರ್ದನ, ದೇವದೇವ, ದೇವವರ, ಪುರುಷೋತ್ತಮ, ಭಗವಾನ್, ಭೂತಭಾವನಃ, ಭೂತೇಶ, ಮಧುಸೂದನ, ಮಹಾಬಾಹು, ಮಾಧವ, ಯಾದವ, ಯೋಗ ವಿತ್ತಮ, ವಾಸುದೇವ, ವಾರ್ಷ್ಣೇರ್ಯ, ವಿಷ್ಣು, ಋಷಿಕೇಶ, ಹರಿಹಿ ಅಂಥೇಳಿ 27 ಹೆಸರುಗಳನ್ನು ಗೀತೆಯಲ್ಲಿ ನಾವು ಆ ಕೃಷ್ಣನ ನಾಮವನ್ನು ನಾವು ಉಚ್ಚಾರಣೆ ಮಾಡಿರ್ತಕ್ಕಂಥದ್ದು ಕಾಣ್ತೀವಿ. ಇನ್ನು ಮಹಾನ್ ಮೇಧಾವಿ ಕೃಷ್ಣನ ಶಿಷ್ಯನಾಗಿರ್ತಕ್ಕಂತಹ ಅರ್ಜುನನು, ಅವನ ಹೆಸರು ಅಲ್ಲಿ 20 ಹೆಸರುಗಳನ್ನು ಕಾಣ್ತೀವಿ. ಅದು ಅನಘ, ಕಪಿಧ್ವಜ, ಕುರುಶ್ರೇಷ್ಠ, ಕುರುನಂದನ, ಕುರು ಪ್ರವೀರ, ಕೌಂತೇಯ, ಗುಡಾಕೇಶ, ಧನಂಜಯ, ಧನುರ್ಧರ, ಪರಂತಪಃ, ಪಾರ್ಥ, ಪುರುಷ ವ್ಯಾಘ್ರ, ಪುರು ಪರ್ಶವ, ಪಾಂಡವ, ಭರತಶ್ರೇಷ್ಠ, ಭರತಃ ಸ್ತವಮ, ಭರತವರ್ಷಭ, ಭಾರತ, ಮಹಾಬಾಹೋ, ಸವ್ಯಸಾಚಿನ್ ಅಂತ ಹೇಳಿ ಈ 20 ಹೆಸರುಗಳನ್ನು ನಾವಲ್ಲಿ ಕಾಣ್ತೀವಿ. ಇನ್ನು ಛಂದೋ ವಿವರಣೆ ನೋಡಿದಾಗ ಇಂದ್ರವಜ್ರ 10 ಶ್ಲೋಕಗಳನ್ನು ಕಾಣ್ತೀವಿ. ಉಪಜಾತಿ ಛಂದಸ್ಸು ಅಂತಕ್ಕಂಥದ್ದು 37 ಶ್ಲೋಕಗಳನ್ನು ನೋಡ್ತೀವಿ. ಉಪೇಂದ್ರ ವಜ್ರ ಛಂದಸ್ಸನ್ನು 4 ನೋಡ್ತೀವಿ. ಇನ್ನು ವಿಪರೀತ ಪೂರ್ಣ ಅನ್ನೋದನ್ನು 4 ಶ್ಲೋಕಗಳನ್ನು ನೋಡ್ತೀವಿ. ಅನುಷ್ಠುಪ್ ಛಂದವನ್ನು 645 ಶ್ಲೋಕಗಳನ್ನು ನಾವು ಭಗವದ್ಗೀತೆಯಲ್ಲಿ ಕಾಣ್ತೀವಿ. ಇಂತಹ 18 ಅಧ್ಯಾಯ ಇರತಕ್ಕಂಥ, 700 ಶ್ಲೋಕ ಇರತಕ್ಕಂಥ ಭಗವದ್ಗೀತೆಯನ್ನು ಹೇಳಿ ಕೇಳಿ ನಾವೆಲ್ಲ ಪುನೀತರಾಗೋಣ ಅಂತ ಹೇಳಿ ಈ ಭಗವದ್ಗೀತೆಯ ಜಯಂತಿಯ ದಿನ ನಾನು ಆ ಭಗವಂತನಲ್ಲಿ ಈ ಮೂಲಕ ಪ್ರಾರ್ಥನೆಯನ್ನು ಮಾಡ್ತೀನಿ. ಓಂ ತತ್ಸತ್. ಓಂ ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ಕಾಯೇನ ವಾಚಾ ಮನಸೇಂದ್ರಿಯೈರ್ವಾ ಬುದ್ಧ್ಯಾತ್ಮನ ವಾ ಪ್ರಕೃತೆ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣೇತಿ ಸಮರ್ಪಯಾಮಿ. ಮಧ್ಯೆ ಮಧ್ಯೆ ಸ್ವರ ವರ್ಣ ಮಂತ್ರತಂತ್ರ ಲೋಪದೋಷ ಪ್ರಾಯಶ್ಚಿತ್ತಾರ್ಥಂ ನಾಮತ್ರಯ ಸಮರ್ಪಯಿಷ್ಯಾಮಿ. ಓಂ ಅಚ್ಯುತಾಯ ನಮಃ, ಓಂ ಅನಂತಾಯ ನಮಃ, ಓಂ ಗೋವಿಂದಾಯ ನಮಃ, ಓಂ ಅಚ್ಯುತ ಅನಂತ ಗೋವಿಂದಭ್ಯೋ ನಮಃ.
ಓಂ ಶಾಂತಿ ಮಂತ್ರ. ಓಂ ಪೂರ್ಣಮದ ಪೂರ್ಣಮಿದಂ ಪೂರ್ಣೋತ್ ಪೂರ್ಣಮುದಚ್ಯತೆ ಪೂರ್ಣಸ್ಯ ಮಹಾದಾಯ ಪೂರ್ಣಮೇವಾಶಿಷ್ಯತೆ. ಓಂ ಸಹನಾವವತು ಸಹನೋ ಭುನಕ್ತು ಸಹ ವೀರ್ಯಂಕರವಾವಹೈ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿ. ಶ್ರೀಕೃಷ್ಣಾರ್ಪಣಮಸ್ತು.